ಹೊರಗೆ ಬರಬೇಕು, ಈ ಕ್ಯಾರೆಕ್ಟ್ರಿಂದ ನಾನು ಆಚೆ ಬರಬೇಕು. ಯಾಕೆ ನನಗೆ ನಾನೇ ನಂಬಿರುವಂಥವ್ರು ನನಗೇನೆ ಮೋಸ ಮಾಡಿರೋದು, ಯಾಕೆ ಮಾಡಿದ್ದಾರೆ ಅವರು? ನೀವು ಮಾಡಿರೋ ತಪ್ಪನ್ನು ನೀವೇ ನೆನ್ಪಿಟ್ಕೊಬೇಡಿ, ಕ್ಷಮಿಸ್ಕೊಳ್ಳಿ. ನಮಸ್ತೆ. ಓದ್ತಾ ಇರೋ ಪುಸ್ತಕದ ಹೆಸರು ಕಣ್ಣಿಗೆ ಕಾಣುವ ದೇವರು, ಸ್ಫೂರ್ತಿದಾಯಕ ಪೇರೆಂಟಿಂಗ್ ಕತೆಗಳು. ಬರೆದಿರೋದು ಡಾಕ್ಟರ್ ವಿರೂಪಾಕ್ಷ ದೇವರಮನೆ ಸರ್. ಬನ್ನಿ, ನಮ್ಮ ಮುಂದಿನ ಚಾಪ್ಟರ್ ಹೆಸರು ಕನ್ನಡಿ, ಮಿರರ್. ಏನು ಮಿರರ್, ಯಾವ್ದ್ರ ಮಿರರ್ ನೋಡೋಣ. ಓಕೆ, ಶಂಕರ್ ಒಬ್ಬನೇ ಬಾಲ್ಕನಿಯಲ್ಲಿ ಕೂತ್ಕೊಂಡಿದ್ದ. ಅವನ ಹೆಂಡತಿ ಮತ್ತು ಮಗ ಕೆಲಸದವರೊಂದಿಗೆ ಮನೆಯ ಹೊರಗಡೆ ಕೋಣೆಯನ್ನು ಸ್ವಚ್ಛ ಮಾಡ್ತಾಯಿದ್ರು. ಆ ಕೋಣೆಯನ್ನು ಸ್ವಚ್ಛ ಮಾಡ್ತಾ ಮಾಡ್ತಾ ಶಂಕರ್ಗೆ ಅವರ ತಾಯಿಯ ನೆನಪಾಯಿತು. ಅವನ ಅಮ್ಮ ತೀರಿ ಹೋಗಿ ಹದಿನೈದು ದಿನ ಆಗಿತ್ತು. ಅಪ್ಪ ತೀರಿ ಹೋದ ನಂತರ ಕೆಲವೇ ತಿಂಗಳುಗಳಲ್ಲಿ ಅಮ್ಮ ಕೂಡ ಹೊರಟೋದ್ರು. ಹೆಚ್ಚು ಮಾತುಗಳನ್ನು ಆಡ್ತಾ ಇರಲಿಲ್ಲ. ತನ್ನ ಪಾಡಿಗೆ ಸುಮ್ಮನಿದ್ದು ಅವಾಗವಾಗ ಅಳ್ತಾ ಇದ್ಲು. ಅದೇ ಯೋಚನೆಯಲ್ಲಿ ಅವಳು ಸರಿಯಾಗಿ ಆಹಾರ ಸೇವಿಸದೆ ದಿನೇ ದಿನೇ ಅವಳು ಕೂಡ ತನ್ನ ಪ್ರಾಣವನ್ನು ಬಿಟ್ಟಳು. ಶಂಕರನ ಯೋಚನೆಗಳು ವರ್ಷಗಳ ಹಿಂದಕ್ಕೆ ಹೋಯಿತು. ಸುಮಾರು ವರ್ಷಗಳ ಹಿಂದೆ ಹೋಯಿತು ಶಂಕರ ಅಂದರೆ ತಾಯಿ ತಂದೆನ ಕಳ್ಕೊಂಡಿರುವಂಥ ಒಬ್ಬರು ವ್ಯಕ್ತಿ. ಆಗ ಅವನ ತಂದೆಗೆ ಅಸ್ತಮ ಶುರುವಾಯಿತು. ರಾತ್ರಿ ಇಡೀ ಕೆಮ್ತಾ ಇದ್ರು. ಮನೆಯಲ್ಲಿ ರಾತ್ರಿ ಯಾರಿಗೂ ನಿದ್ದೆ ಬರ್ತಾ ಇರಲಿಲ್ಲ. ಆಸ್ಪತ್ರೆಗೆ ಬರೋಕ್ಕೆ ಅಪ್ಪ ಒಪ್ತಾ ಇರಲಿಲ್ಲ. ಒಂದಿನ ಶಂಕರ್ ಸಹನೆ ಮೀರಿ ಕೋಪ ಮಾಡಿಕೊಂಡು, ನೀವು ಡಾಕ್ಟರ್ ಬಳಿ ಬರೋದೂ ಇಲ್ಲ, ನಮ್ಮ ಮಾತು ಕೇಳೋದೂ ಇಲ್ಲ, ರಾತ್ರಿ ಎಲ್ಲ ಕೆಮ್ತೀರಾ, ನಿದ್ರೆ ಮಾಡೋಕ್ಕೆ ಬಿಡಲ್ಲ, ನಿಮ್ಮಿಂದ ಯಾರಿಗೂ ನೆಮ್ಮದಿ ಇಲ್ಲ, ನಿದ್ದೆ ಇಲ್ಲ, ನಾಳೆಯಿಂದ ಹೊರಗಿನ ಕೋಣೆನ ಸ್ವಚ್ಛ ಮಾಡ್ತೀನಿ, ಅಲ್ಲಿ ಆದರೂ ಹೋಗಿ ಮಲಗಿ ಅಂತ ಜೋರಾಗಿ ಗದರಬಿಟ್ಟ. ಅದೇ ಕೊನೆ. ಮತ್ತೆ ಅಪ್ಪ ಮನೆಯಲ್ಲಿರಲಿಲ್ಲ. ಅಂದಿನಿಂದ ಹೊರಗಿನ ಆ ಸಣ್ಣ ಕೋಣೆಯಲ್ಲೇ ಅವರಿರ್ತಾ ಇದ್ರು. ಅಷ್ಟು ದಿನ ಕೇವಲ ಹಳೆಯ ಸಾಮಾನುಗಳನ್ನು ಇಡೋಕ್ಕೆ ಬಳಸ್ತಾ ಇದ್ದಂಥ ಜಾಗದಲ್ಲಿ ಈಗ ತನ್ನ ತಂದೆ ಅಲ್ಲಿಗೆ ಹೋದರು. ತಂದೆ ಹೋದ ಮೇಲೆ ತಾಯಿ ಕೂಡ ಅಲ್ಲಿಗೆ ಹೋಗಿ ನಾನು ಅದೇ ಮನೆಗೆ ಶಿಫ್ಟ್ ಆಗ್ತೀನಿ ಅಂತ ಅವರು ಅಲ್ಲಿಗೆ ಹೋದರು. ಅವರ ನಡವಳಿಕೆ ಶಂಕರ್ಗೆ ಕಸಿವಿಸಿ ಆದರೂ ಸಹ ಏನೂ ಮಾಡೋಕ್ಕಾಗಲ್ಲ, ಒಳ್ಳೆಯದೇ ಆಯಿತು, ಅನುಕೂಲ ಆಯಿತು ಬಿಡು ಅಂತ ಅಂದ್ಕೊಂಡು ಸುಮ್ಮನಾಗ್ಬಿಟ್ರು. ಹಾಗೆ ವರ್ಷಗಳು ಕಳೆದವು. ತೀರಾ ಇತ್ತೀಚೆಗೆ ಹೇಳೋ ಬೇಡವೋ ಅನ್ನುವಂತೆ ಅಮ್ಮ ಕೂಡ, ಶಂಕರ ಈ ಮನೆಯ ರಸ್ತೆ ಬದಿ ರಸ್ತೆ ಬದಿಯಲ್ಲಿದೆ, ಧೂಳು ಜಾಸ್ತಿ ಕಣೋ, ಅಪ್ಪನಿಗೆ ಕೆಮ್ಮು ಜಾಸ್ತಿ ಆಗ್ತಾ ಇದೆ ಅಂತ ಆಗಾಗ ದುಃಖದಿಂದ ಹೇಳೋದು ಮತ್ತೆ ಶಂಕರಂಗೆ ನೆನಪಾಯಿತು. ಪಶ್ಚಾತ್ತಾಪ ಕಾಡೋಕೆ ಸ್ಟಾರ್ಟ್ ಆಯಿತು. ಆ ವಿಷಯ ಅವನಿಗೆ ತಿಳಿದಿದ್ರೂ ಕೂಡ ಅವನು ಆಗ ಜಾಣ ಕುರುಡನಂತೆ ವರ್ತಿಸಿ ಹೆಂಗೆ ಅವನು ನೆಟ್ಕೊಂಡ ಅದು ಅವನಲ್ಲಿ ಅಪರಾಧ ಭಾವನ ಮೂಡಿಸ್ತು. ಮರುದಿನ ಒತ್ತಾಯ ಮಾಡಿ ಅಪ್ಪನನ್ನು ಆಸ್ಪತ್ರೆಗೆ ಸೇರಿಸ್ದ. ಚಿಕಿತ್ಸೆ ನೀಡಿದರೂ ಅವರ ದೇಹ ತುಂಬ ಹಾಳಾಗಿದ್ದರಿಂದ ಚಿಕಿತ್ಸೆ ಸ್ಪಂದಿಸಲಿಲ್ಲ. ಮನೆಗೆ ಬಂದು ಕೆಲವೇ ದಿನಗಳಲ್ಲಿ ತೀರಿಕೊಂಡ್ರು. ಅಪ್ಪ ತೀರಿದ ಮೇಲೆ ಅಮ್ಮನನ್ನು ಬಾ ಮನೆಗೆ ಅಂತ ಕರೆದ್ರೂ ಕೂಡ ಅಮ್ಮ ಬರಲಿಲ್ಲ. ಬೇಡಪ್ಪ, ಇರುವಷ್ಟು ದಿನ ಇದೇ ಮನೆಯಲ್ಲಿ ಇರ್ತೀನಿ ಅಂತ ನಿರಾಕರಿಸಿದ್ರು. ಆದರೆ ಅಮ್ಮ ಕೂಡ ಇಷ್ಟು ಬೇಗ ಹೋಗ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಹೆತ್ತವರೊಡನೆ ತನ್ನ ಹಾಗೂ ಮಡದಿಯ ನಡೆ ನೆನಪಾಗಿ ಕಣ್ಣೀರು ಬಂತು. ತನ್ನ ಹೆಂಡತಿ ಮತ್ತು ತಾನು ಏನೆಲ್ಲ ಮಾತಾಡಿದ್ರು ತನ್ನ ತಂದೆ ತಾಯಿಗೆ ಅಂತ ನೆನಪು ಮಾಡಿಕೊಂಡು ಅಳು ಬರೋಕ್ಕೆ ಸ್ಟಾರ್ಟ್ ಆಯಿತು. ಅದಕ್ಕೆ ಹೇಳೋದು, ಹೋಗೋಕ್ಕೆ ಮುಂಚೆ ಚೆನ್ನಾಗಿ ನೋಡ್ಕೊಬೇಕು, ಹೋದ ಮೇಲೆ ಪಶ್ಚಾತ್ತಾಪ ಪಟ್ಟು ಪ್ರಯೋಜನ ಇಲ್ಲ. ಬೈ ಚಾನ್ಸ್ ಅಟ್ಲೀಸ್ಟ್ ಹೋದ್ಮೇಲಾದರೂ ಪಶ್ಚಾತ್ತಾಪ ಪಡ್ತಾ ಇದ್ದೀರಾ ಅಂದರೆ ಒಳ್ಳೇದು, ಅಟ್ಲೀಸ್ಟ್ ಅರಿವಾಗಿದೆ. ಮೇ ಬಿ ಅದನ್ನು ಅರ್ಥ ಮಾಡಿಸೋಕೆ ನಮ್ಮ ಪೇರೆಂಟ್ಸ್ ನಮಗೆ ಆ ಒಂದು ಸಿಚುಯೇಷನ್ಸ್ ಕ್ರಿಯೇಟ್ ಮಾಡಿಕೊಟ್ಟಿದ್ದಾರೆ ಅಂತ ಅನ್ಕೋಬೋದು. ಮತ್ತೆ ಬೇರೆ ಸಂಬಂಧದಲ್ಲಿ ನಾವು ಸರಿಯಾಗಿರಬೇಕು. ಎಲ್ಲ ಹೊರಗೆ ಹಾಕ್ಬಿಡು ಅಂತ ತಾಯಿ ಹೇಳ್ತಾ ಇದ್ಲು, ಸಾರಿ ಹೆಂಡತಿ ಹೇಳ್ತಾ ಇದ್ಲು. ಮಡದಿ ಕೆಲಸದ ಹಾಳಿಗೆ ಹೇಳ್ತಾ ಇದ್ರು, ಎಲ್ಲ ಹೊರಗಡೆ ಹಾಕ್ಬಿಡು, ಯಾವುದು ಇರೋದು ಬೇಡ ಅಂತ. ಬಾಲ್ಕನಿಯಿಂದ ಅವ್ರು ಮಾಡ್ತಿದ್ದ ಕೆಲಸವನ್ನು ನೋಡ್ತಾ ನಿಂತ್ಕೊಂಡಿದ್ರು ಶಂಕರ್. ಅಮ್ಮ, ಪಾತ್ರೆ, ಹಾಸಿಗೆ, ಬಟ್ಟೆ ಎಲ್ಲ ಹೊರಗೆ ಹಾಕಿದೆ, ಮಂಚ ಅಲ್ಲಿಯೇ ಇದೆ, ಈಗ ಸ್ವಚ್ಛ ಮಾಡಿ ಬಿಡ್ಲಾ ಅಂತ ಕೇಳ್ತಾನೆ ಮಗ. ಆಗ ಮಂಚನೂ ಹೊರಗೆ ಹಾಕ್ಬಿಡು, ಅದು ಹಾಳಾಗಿದೆ, ಕುಳಿತ್ರೆ ಕಿರ್ ಕಿರ್ ಅಂತ ಸದ್ದು ಬರುತ್ತೆ, ಬೇರೆ ತಂದ್ರೆ ಆಯಿತು ಅಂತ ಹೆಂಡತಿ ಹೇಳ್ತಾರೆ, ಅವ್ರಿಗೆ ಹೇಳ್ಬಿಡು ಹೊರಗಡೆ ಹಾಕಕ್ಕೆ ಅಂತ. ಆಗ ಮಗು ಹೇಳುತ್ತೆ, ಅಮ್ಮ, ಅಜ್ಜ ಅಜ್ಜಿಯರ ಬಟ್ಟೆ, ಹಾಸಿಗೆ, ಪಾತ್ರೆ ಎಲ್ಲವನ್ನು ಯಾಕೆ ಹೊರಗಡೆ ಹಾಕ್ತಾ ಇದೆಯಾ ಅಂತ ಕೇಳ್ತಾನೆ. ಆಗ ಅಜ್ಜ ಅಜ್ಜಿ ತೀರ್ ಹೋದ್ರಲ್ಲ ಪುಟ್ಟ, ಇನ್ನೂ ಆ ಕೋಣೆ ಸ್ವಚ್ಛ ಮಾಡಿಸೋಣ, ಬಣ್ಣ ಹಾಕ್ಸೋಣ, ಮನೆಗೆ ಯಾರಾದರೂ ಗೆಸ್ಟ್ ಬಂದರೆ ಉಳ್ಕೊಳ್ಳೋಕ್ಕೆ ಜಾಗ ಆಗತ್ತೆ ಅಂತ ಹೇಳ್ತಾರೆ. ಆಗ ಮಗು ಹೇಳುತ್ತೆ, ಅಮ್ಮ ಬೇಡ, ಯಾವುದ ಯಾವುದನ್ನು ಗುಜರಿಗೆ ಹಾಕಬೇಡಿ ಅಂತ. ಯಾಕೆ ಪುಟ್ಟ ಅಂತ ಕೇಳ್ತಾರೆ. ಆಗ ಮಗು ಹೇಳುತ್ತೆ, ಅಯ್ಯೋ ಅಮ್ಮ ಅದೆಲ್ಲ ಬೇಕು, ಮುಂದೆ ನೀನು ಅಪ್ಪ ವಯಸ್ಸಾದ ಮೇಲೆ ಇದೇ ಮನೆಯಲ್ಲಿ ಇರಬೇಕಲ್ವೇ, ಆಗ ನಿಮಗೆ ಮಲಗಲು ಮಂಚ, ಅಡುಗೆ ಮಾಡಲು ಪಾತ್ರೆಗಳು ಬೇಡವಾ ಅಂತ ಮಗ ಹೇಳ್ತಾನೆ. ಮಗನ ಮಾತು ಕೇಳಿ ಸಡನ್ನಾಗಿ ಹೆಂಡತಿ ಶಾಕ್ ಆಗಿ ನಿಂತ್ಕೊಳ್ತಾರೆ. ಏನೋ ನಮ್ಮನ್ನು ಈ ಮನೆಯಲ್ಲಿ ಇಡಬೇಕು ಅಂದ್ಕೊಂಡಿದ್ಯಾ ಅಂತ ಗದರ್ತಾಳೆ ಹೆಂಡತಿ. ಆಗ ನನಗೇನು ಗೊತ್ತು, ವಯಸ್ಸಾದವ್ರನ್ನ ಹೀಗೆ ಹೊರಗಿನ ಕೋಣೆಯಲ್ಲಿ ಇಡಬೇಕೇನೋ ಅಂತ ಕೇಳಿದೆ ಅಂತ ಮಗು ಹೇಳುತ್ತೆ. ಶಂಕರನಿಗೆ ದುಃಖ ಹೆಚ್ಚಾಗತ್ತೆ. ಹೆಂಡತಿ ಬಾಲ್ಕನಿ ಕಡೆ ತಿರುಗಿ ನೋಡ್ತಾರೆ. ಒಬ್ಬರು ಇಬ್ಬರು ಒಬ್ರೊಬ್ರು ಕೂಡ ಇಬ್ ಎದುರು ಬದ್ ಬದರಾಗಿ ನಿಂತ್ಕೊಂಡು ಕಣ್ಣಿಂದ ಕಣ್ಣನ್ನು ನೋಡ್ತಾ ನಿಂತ್ಕೊಳ್ತಾರೆ. ಫೈನಲಿ, ನೀವು ಹೇಳಿಕೊಟ್ಟ ಪಾಠಗಳನ್ನು ಮಕ್ಕಳು ಪಾಲಿಸದೇ ಇರಬಹುದು, ಆದರೆ ನೀವು ನಡೆದು ತೋರಿಸಿದ್ದನ್ನು ಖಂಡಿತ ಪಾಲಿಸ್ತಾರೆ. ಮಕ್ಕಳು ನೀವು ಮಾಡಿದ್ದನ್ನೇ ಅದ್ಭುತವಾಗಿ ಅನುಕರಿಸುತ್ತಾರೆ, ಆದರೆ ಅವರು ಅನುಕರಿಸಲು ಉತ್ತಮವಾದುದನ್ನು ಪೋಷಕರು ನೀಡಬೇಕು.
ಎಷ್ಟು ಇಂಪಾರ್ಟೆಂಟು ನಾವು ನಮ್ಮ ತಂದೆ ತಾಯಿನ ಹೇಗೆ ನೋಡ್ಕೊತೀವಿ, ಅತ್ತೆ ಮಾವನ ಹೇಗೆ ನೋಡ್ಕೊತೀವಿ, ಕರ್ಮ ರಿಟರ್ನ್ಸ್ ಅಂತೀವಲ್ಲ ಹಾಗೆ ನಮ್ಮ ಮಕ್ಕಳಲ್ಲೂ ಅದನ್ನೇ ತುಂಬ್ತೀವಿ ನಾವು. ಮುಂದೆ ಒಂದಿನ ನನ್ನ ಮಗ ಆಚೆ ಹಾಕ್ಬಿಟ್ಟ, ನನ್ನ ಮಗ ಹಂಗೆ ಮಾಡ್ಬಿಟ್ಟ ಹಿಂಗೆ ಮಾಡ್ಬಿಟ್ಟ ಅಂತ ಅಂತಾರೆ. ಸುಮಾರು ಜನ ನನಗೆ ಕೆಲವ್ರು ಬರ್ತಾರೆ, ನಾನು ರಿಯಲೈಸೇಷನ್ ಸೆಷನ್ ಅಂತ ಮಾಡಿದಾಗ ನನ್ನ ಸೊಸೆ ಹಂಗೆ ಮಾಡ್ತಾಳೆ ಹಿಂಗೆ ಮಾಡ್ತಾಳೆ ಅಂತ ಹೇಳ್ತಾ ಇರ್ತಾರೆ. ನಾನು ಅವಾಗ ನಿಮ್ಮ ಅತ್ತೆನ ನೀವು ಹೇಗೆ ನೋಡ್ಕೊಂಡಿದ್ರಿ ಅಂತ ಕೇಳ್ತೀನಿ. ಸುಮಾರು ವಿಚಾರಗಳು ಅದೇ ಥರ ಲಿಂಕ್ ಇದ್ದಾಗ ನಾನು ಹೇಳ್ತೀನಿ, ಕರ್ಮ ರಿಟರ್ನ್ಸ್ ಅಲ್ವಾ, ನೀವು ನಿಮ್ಮ ಅತ್ತೆನ ಹಾಗೆ ನೋಡ್ಕೊಂಡಿದ್ರಿ, ಸೊ ನಿಮ್ಮನ್ನು ಸೊಸೆ ಹಾಗೆ ನೋಡ್ಕೊತಾ ಇದ್ದಾಳೆ ಅಂತ ಹೇಳಿದಾಗ ಹೌದಲ್ವಾ ಅಂತ ಅರ್ಥ ಮಾಡ್ಕೊಳ್ತಾರೆ. ಆವಾಗ ಇನ್ನೂ ಕೆಲವ್ರು ಇರ್ತಾರೆ, ನಮ್ಮ ನಾನು ತುಂಬ ಫ್ರೆಂಡ್ಲಿ, ನಮ್ಮ ಅತ್ತೆ ಹಂಗಿರಲಿಲ್ಲ ಅಂತಾರೆ. ಅದೆಲ್ಲ ಬೇಡ, ಕರ್ಮ ರಿಟರ್ನ್ಸ್ ಅಷ್ಟೆ. ಓಕೆ, ಸೊ ಮಕ್ಕಳು ನಾವು ಹೇಳೋದನ್ನು ಕೇಳ್ತಾರೋ ಇಲ್ವೋ, ನಾವು ನಡೆದಿದ್ದನ್ನು ಅವ್ರು ಮಾಡ್ತಾರೆ, ನಾವು ಮಾಡಿ ತೋರಿಸಿದ್ದನ್ನು ಅವ್ರು ಮಾಡ್ತಾರೆ ಅನ್ನೋದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಇದು. ಅದು ಎಷ್ಟು ಸತ್ಯ ಅಂದರೆ, ನೀವು ನಿಮ್ಮ ನಿಮ್ಮ ಮಕ್ಕಳನ್ನ ಅಬ್ಸರ್ವ್ ಮಾಡಿ, ಯಾರ ಮನೆಯಲ್ಲಿ ಸೊಸೆದಿರು ನಿಮ್ಮ ಅತ್ತೆ ಮಾವನ ಚೆನ್ನಾಗಿ ನೋಡ್ಕೊಳ್ತಾ ಇರ್ತೀರಾ, ಹುಷಾರಿಲ್ಲದೆ ಇದ್ದಾಗ ಯಾವಾಗಲೂ ಕೂಡ ಚೆನ್ನಾಗಿ ನೋಡ್ಕೊಳ್ತಾ ಇರ್ತೀರಾ, ಅಥವಾ ನಿಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ತಾ ಇರ್ತೀರಾ, ಮಕ್ಕಳು ಅದನ್ನು ಅಬ್ಸರ್ವ್ ಮಾಡ್ತಾ ಇರ್ತಾರೆ, ಅವರು ನಿಮಗೆ ಅದೇ ರೆಸ್ಪೆಕ್ಟ್ ಕೊಡ್ತಾರೆ ಖಂಡಿತ. ಓಕೆ, ಇದನ್ನು ಡೆಫಿನೆಟ್ಲಿ ನಾವು ಎಕ್ಸ್ಪೀರಿಯನ್ಸ್ ಮಾಡಿದ್ದೀವಿ. ಫಾರ್ ಎಕ್ಸಾಂಪಲ್, ಈಗ ನಮ್ಮ ಅತ್ತೆಗೆ ಏನಾದರೂ ಕಾಲು ನೋವು ಆ ಥರ ಏನಾದ್ರು ಅಂದು ಅವ್ರೇನಾದ್ರು ಏನು ಮಸಾಜ್ ಮಾಡಬೇಕು ಅಂದಾಗ ನಾನು ಮಸಾಜ್ ಕೂಡ ಮಾಡಿದ್ದೀನಿ. ಆ್ಯಂಡ್ ನಮ್ಮ ಅಮ್ಮಂಗೆ ನಾನು ಒಂದೊಂದು ಸಲ ಕಾಲು ಒತ್ತಿದಾಗ, ಸಿ ನಮ್ಮ ಮನೇಲಿ ಹೇಗೆ ಅಂದರೆ ನಮ್ಮಪ್ಪ ನಮ್ಮಮ್ಮ ನನಗೂ ಮಾಡ್ತಾರೆ, ಮಗಳು ಅಂತ ನೋಡಲ್ಲ, ಅವರ ಪ್ರೀತಿಯಿಂದ ಮಾಡ್ತಾರೆ. ನಾನು ಮಲಗಿದ್ದಾಗ ಕೂತಿದ್ದಾಗ ಬಂದು ಸುಮ್ಮನೆ ಪಕ್ಕದಲ್ಲಿ ಕೂತ್ಕೊಂಡು ಕಾಲು ಒತ್ತುತ್ತಾ ಇರ್ತಾರೆ. ಆ್ಯಂಡ್ ನಾನು ಮಾಡ್ತೀನಿ. ಅಂದರೆ ಅಪ್ಪ ಅಮ್ಮನ ಕಾಲು ಹತ್ರ ನಾನು ಕಾಲು ಮುಟ್ಸ್ಕೊಳ್ತಿದ್ದೀನಿ ಅಂತ ಅಲ್ಲ, ಅದು ಪ್ರೀತಿಯಿಂದ ಅವ್ರು ಮಾಡೋದು ಇಟ್ಕೊಂಡು. ಸೊ ಇದನ್ನು ನೋಡ್ತಾ ಇರ್ತಾನೆ. ನಾನು ನನ್ನ ಮಗನಿಗೆ ಕಾಲು ಒತ್ತುತ್ತಾ ಇರ್ತೀನಿ ಅವನು ಮಲ್ಕೊಂಡಿದ್ದಾಗ, ಅವನು ಕೂಡ ನನ್ನ ಕಾಲು ಒತ್ತುತ್ತಾನೆ. ಯಾವಾಗಾದರೂ ಕೂತ್ಕೊಂಡಿದ್ರೆ ನಾನು ನಾನು ಕ್ಲೀನ್ ಮಾಡ್ತೀನಮ್ಮ, ಅಮ್ಮ ನಾನು ಒತ್ತುತ್ತೀನಿ ಅಮ್ಮ ಕಾಲನ್ನ, ಅಮ್ಮ ನಾನು ಹಚ್ಚುತ್ತೀನಿ ಅಮ್ಮ ಆಯಿಲ್ನ ಅಂತೆಲ್ಲ ಬರ್ತಾನೆ ಅವನು. ಯಾಕೆ ಆಮೇಲೆ ನಾನು ನಮ್ಮ ಅತ್ತೆ ಮತ್ತು ನಮ್ಮಮ್ಮ ಅವ್ರಿಗೆಲ್ಲ ಕಾಲು ನಮಸ್ಕಾರ ಮಾಡಿ ಹೋಗೋದನ್ನು ನೋಡಿಕೊಂಡು ಇವನು ನನ್ನ ಕಾಲಿಗೆ ನಮಸ್ಕಾರ ಮಾಡೋಕ್ಕೆ ಬರ್ತಾನೆ. ಸೊ ಅಂದರೆ ನಾವು ಅಲ್ಲಿ ಮಾಡೋದನ್ನು ಇವ್ನು ನಮಗೆ ಮಾಡೋಕ್ಕೆ ಬರ್ತಾನೆ. ನೀವು ಅವರಪ್ಪ ಅಮ್ಮಂಗೆ ಮಾ ಅಂದರೆ ನೀವು ನಿಮ್ಮಪ್ಪ ಅಮ್ಮಂಗೆ ಮಾಡಿದ್ರಿ, ನಾನು ನಮ್ಮಪ್ಪ ಅಮ್ಮಂಗೆ ಮಾಡ್ತೀನಿ ಅಂತ. ಅದೆಲ್ಲ ನೋಡಬೇಕಾದ್ರೆ ಅನಿಸುತ್ತೆ, ಅಪ್ಪ ಎಷ್ಟು ಟ್ರೂ ಅಲ್ವಾ, ನಾವು ಮಾಡೋದನ್ನು ಹೆಂಗೆ ಕಲಿತಾರೆ ಅಂತ. ಅಫ್ಕೋರ್ಸ್ ನಮ್ಮಮ್ಮ ಅವ್ರ ಅತ್ತೆನ ಅಷ್ಟೇ ಚೆನ್ನಾಗಿ ನೋಡ್ಕೊಂಡಿದ್ರು. ನಾನು ಯಾವುದೋ ಒಂದು ಎಪಿಸೋಡಲ್ಲಿ ಹೇಳಿದ್ದೆ, ನಮ್ಮ ಅಜ್ಜಿ ಕಾಟ ನಮ್ಮ ಕೈಲೇ ತಡೆಯೋಕ್ಕಾಗ್ತಾ ಇರಲಿಲ್ಲ, ಅಷ್ಟು ಹಿಂಸೆ ಕೊಡ್ತಾಯಿದ್ರು ನಮ್ಮ ಅಜ್ಜಿ ನಮ್ಮಮ್ಮಂಗೆ. ಬಟ್ ನಮ್ಮಮ್ಮ ಅದನ್ನು ಬ್ಯಾಲೆನ್ಸ್ ಮಾಡ್ತಿದ್ದನ್ನು ನೋಡಿದ್ರೆ ನಮಗೆ ಸಿಗೋ ಅತ್ತೆದಿರೆಲ್ಲ ಏನು ಮ್ಯಾಟ್ರೇ ಅಲ್ಲ, ನಮ್ಮಮ್ಮಂಗೆ ಸಿಕ್ಕಿರೋ ಅತ್ತೆದಿರ ಮುಂದೆ ಅತ್ತೆ ಮುಂದೆ ಅಂತ ಅಂತ ಅನಿಸುತ್ತೆ. ಸೊ ಮೇ ಬಿ ಅವ್ರ ಪೇಷನ್ಸು, ಅವರು ಅದನ್ನು ನೋಡ್ಕೊಂಡಿದ್ದು ಎಲ್ಲೋ ಒಂದು ಕಡೆ ಇಲ್ಲಪ್ಪ ದೊಡ್ಡವ್ರನ್ನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ನಮ್ಮ ತಲೆಗೂ ಬರುತ್ತೆ. ಅದು ಖಂಡಿತ ಹೌದು. ಸೊ that ನೀವು ನಿಮ್ಮ ಮಕ್ಕಳು ನಿಮ್ಮನ್ನು ಚೆನ್ನಾಗಿ ನೋಡ್ಕೊಬೇಕು ಅನ್ನೋ ಆಸೆ ಆಕಾಂಕ್ಷೆ ನಿಮಗಿದ್ದರೆ ನೀವು ಫಸ್ಟು ಚೆನ್ನಾಗಿ ನೋಡ್ಕೊಳ್ಳಿ. ನಿರೀಕ್ಷೆ ಬೇಡ, ಬಟ್ ನೋಡ್ಕೊಳ್ಳೋದು ನಮ್ಮ ಕರ್ತವ್ಯ ಅಂತ ನೋಡ್ಕೊಳ್ಳೋಣ. ಮಕ್ಕಳು ನಮ್ಮನ್ನು ಹಾಗೆ ನೋಡ್ಕೊಳ್ಳಿ ಅನ್ನೋ ಎಕ್ಸ್ಪೆಕ್ಟೇಷನ್ ಬೇಡ, ಆದರೆ ಮಕ್ಕಳ ಭಾವನೆಗಳು ನಮ್ಮಿಂದ ಕ್ರಿಯೇಟ್ ಆಗುತ್ತೆ ಅನ್ನೋ ಎಚ್ಚರಿಕೆ ಇರಲಿ. Thank you.